ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಚಂದು ಮತ್ತು ಆರಿಫ್ ಕೊಂಡುಕೊಂಡ ಒಟ್ಟು ಮಣಿಗಳನ್ನು ಕೂಡಿಸಿದ್ದನ್ನು ಮಾಡೋಣ. ಚಂದು, ನಿನ್ನ ಬಳಿ ಎಷ್ಟು ಹಾರಗಳಿವೆ?
4 ಹಾರಗಳಿವೆ.
ಬಿಡಿ ಮಣಿಗಳು ಎಷ್ಟಿವೆ?
3.
ಆರಿಫ್, ಬಾಯಿಲಿ. ನಿನ್ನ ಹತ್ತಿರ ಎಷ್ಟು ಹಾರಗಳಿವೆ?
2 ಹಾರಗಳಿವೆ.
ಎಷ್ಟು ಬಿಡಿ ಮಣಿಗಳಿವೆ? ಕಲ್ಪನಾ, ಬಾಯಿಲಿ. ಇಲ್ಲಿ ಹಾರಗಳು ಎಷ್ಟಿವೆ?
6.
ಬಿಡಿಮಣಿಗಳು ಎಷ್ಟಿವೆ?
8.
ಇವೆಲ್ಲವನ್ನು ಕೂಡಿಸಿದರೆ ಎಷ್ಟು ಉತ್ತರ ಬರುತ್ತದೆ?
68.
ತಗೋ. ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಫಾತಿಮಾ ಮತ್ತು ಶೋಭಿತ್ ಕೊಂಡುಕೊಂಡ ಒಟ್ಟು ಮಣಿಗಳ ಸಂಖ್ಯೆಯನ್ನು ಕಂಡುಹಿಡಿಯೋಣ. ಫಾತಿಮಾ, ಬಾ ಇಲ್ಲಿ. ನಿನ್ನ ಹತ್ತಿರ ಎಷ್ಟು ಹಾರಗಳಿವೆ?
3 ಹಾರಗಳಿವೆ.
ಇಡು. ಎಷ್ಟು ಬಿಡಿಮಣಿಗಳಿವೆ?
6 ಬಿಡಿಮಣಿಗಳಿವೆ.
ಶೋಭಿತ್, ಬಾ ಇಲ್ಲಿ. ನಿನ್ನ ಹತ್ತಿರ ಎಷ್ಟು ಹಾರಗಳಿವೆ?
2 ಹಾರಗಳಿವೆ.
ಎಷ್ಟು ಬಿಡಿಮಣಿಗಳಿವೆ?
9 ಬಿಡಿಮಣಿಗಳಿವೆ.
ಕಲ್ಪನಾ, ಬಾ ಇಲ್ಲಿ. ನಾನು ಇದರಲ್ಲಿ 10 ಮಣಿಗಳನ್ನು ತೆಗೆದು ಒಂದು ಹಾರವನ್ನು ಇಡುತ್ತೇನೆ. ಈಗ ಕೂಡಿಸಿದರೆ ಎಷ್ಟಾಗುತ್ತದೆ?
6.
ಇಷ್ಟು ಕೂಡಿಸಿದ
65.